ಶ್ರವಣಬೆಳಗೊಳ ಹೋಬಳಿಯ ಬೆಕ್ಕ ಗ್ರಾಮದ ಪ್ರಥಮ ದರ್ಜೆ ಗುತ್ತಿಗೆದಾರ ಹಾಗೂ ಬೆಕ್ಕ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ನಾರಾಯಣಗೌಡರ ವಿರುದ್ಧ ಕೊಲೆಯ ಸಂಚು ರೂಪಿಸಿದ್ದಾರೆ ಎಂದು ಪತ್ರಿಕಾ ಮಾಧ್ಯಮದವರಿಗೆ ತಿಳಿಸಿದರು. ನಾರಾಯಣಗೌಡನ ಹೆಂಡತಿ ಮತ್ತು ಮಕ್ಕಳು ಆಸ್ತಿಗಾಗಿ ಲಪಟಾಯಿಸುವ ಉದ್ದೇಶದಿಂದ ವ್ಯವಸ್ಥಿತ ಸಂಚು ರೂಪಿಸಿದ್ದಾರೆ. ವಯೋವೃದ್ಧ ನಾರಾಯಣಗೌಡ ವಿರುದ್ಧ ಇಡೀ ಕುಟುಂಬ ಸಂಚು ರೂಪಿಸಿ ಆಸ್ತಿ ಲಪಟಾಯಿಸಲು ಮುಂದಾಗಿದ್ದಾರೆ. ಇದಕ್ಕೆ ಸ್ಪಂದನೆ ನೀಡದ ನಾರಾಯಣಗೌಡರನ್ನು ಬೆಂಗಳೂರಿನ ರಿಯಾಬ್ ಕೇಂದ್ರಕ್ಕೆ ಹಾಕಿ ಮಾನಸಿಕ ಹಾಗೂ ದೈಹಿಕ ಕಿರುಕುಳ ನೀಡಿದ್ದಾರೆ ಹಾಗೂ ಕೊಲೆ ಮಾಡುವುದಾಗಿ ಬೆದರಿಕೆ ನೀಡಿದ್ದಾರೆಂದು ನಾರಾಯಣಗೌಡರು ಪೊಲೀಸರಿಗೆ ದೂರನ್ನು ನೀಡಲಾಗಿದೆ ಎಂದರು. ನಾಡಪ್ರಭು ಕೆಂಪೇಗೌಡ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಆನಂದ್ ಕುಮಾರ್ ಮಾತನಾಡಿ, ಮಾನಸಿಕವಾಗಿ ನೊಂದಿರುವ ಹಿರಿಯ ನಾಗರಿಕರಾದ ನಾರಾಯಣಗೌಡರಿಗೆ ಜಿಲ್ಲಾಡಳಿತ ಸೂಕ್ತ ಭದ್ರತೆ ಒದಗಿಸಿ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ನಾರಾಯಣಗೌಡರ ಹೆಂಡತಿ ಮತ್ತು ಮಕ್ಕಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಹಿರಿಯ ನಾಗರಿಕರಾದ ನಾರಾಯಣಗೌಡರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಆಗ್ರಹಿಸಿದರು.
ಕರ್ಕೊಂಡು ಹೋಗ್ತೀವಿ ಅಂತ ಹೋದರು. ಮತ್ತಿನ್ನು ಮಾರ್ಚ್ ಮತ್ತಿನ್ನು ಒಂದೂವರೆ ತಿಂಗಳು ಬರಲಿಲ್ಲ. ಮತ್ತೆ ಒಂದೂವರೆ ತಿಂಗಳು ಬಿಡ್ಕೊಂಡು ಬಂದು ಬಂದು ಕರೆಯೋಕೆ ಬಂದಾಗ ಕಂಡೀಷನ್ ಮಾಡಿದೆ, ಜಮೀನು ಬರ್ಕೊಡೋದಾದರೆ ಒಡವೆ ಜಮೀನು ಏನೋ ಎಲ್ಲನೂ ಬರ್ಕೊಡೋದಾದ್ರೆ ನೀನು ಕರ್ಕೊಂಡು ಹೋಗ್ತೀನಿ ಅಂತ ಅವನು. ಇವಳು ಹಂಗೆ ಅಂದ್ಲು, ನನ್ನ ಹೆಂಡ್ತಿನೂ ಹಂಗೆ ಅಂದ್ಲು. ಅವಾಗ ಏನು ಮಾಡಿದೆ ನಾನು, ವಿಧಿ ಇಲ್ಲ, ನನ್ನ ಜೀವ ಹೋಗೋ ಸ್ಟೇಜ್ ಇತ್ತು, ಎಲ್ಲನೂ ಬರ್ಕೊಡ್ತೀನಿ ಹೇಳಿ ಅಂತ ನಾನು ಆಚೆಗೆ ಬಂದೆ. ಆಚೆಗೆ ಬಂದಾದ್ಮೇಲೆ ಅಲ್ಲಿಂದ ಮಗಳು ಮನೆಗೆ ಕರ್ಕೊಬಂದರು. ಅಲ್ಲಿ ಚಪ್ಪಲಿ ಗಿಪ್ಪಲಿ ಏನೂ ಇರ್ತಿಲ್ಲ. ಅಲ್ಲಿ ನಮ್ಮ ಮಗಳು ಚಪ್ಪಲಿ ತಗೊಟ್ಲು, ಒಂದು ಎರಡು ಜೊತೆ ಬಟ್ಟೆ ಕೊಡಿಸಿದ್ಲು ಮಗಳು. ಬೆಳಗ್ಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ಲು. ಅಲ್ಲಿಂದ ಬಂದಾದ್ಮೇಲೆ ನಾನು.
ನನ್ನ ಮನದಾಳದ ಒಂದು ನೋವು ಹೇಳ್ಕೊತಾ ಇದ್ದೀನಿ. ಆದ್ದರಿಂದ ದಯವಿಟ್ಟು ದಕ್ಷ ಆಡಳಿತ ಇದು ಸ್ವಯಂ ಪ್ರೇರಿತವಾಗಿ ಇದನ್ನು ದೂಕಲು ದೂರನ್ನ ದಾಖಲಿಸಿಕೊಂಡು ಈ ನಾರಾಯಣಗೌಡ ಹಿರಿಯ ನಾಗರಿಕರಾದಂಥ ನಾರಾಯಣಗೌಡರಿಗೆ ನ್ಯಾಯ ಒದಗಿಸಬೇಕು. ದಯವಿಟ್ಟು ಎಲ್ಲ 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 ದಕ್ಷ ಆಡಳಿತಗಾರರಿದ್ದೀರಾ, ದಯವಿಟ್ಟು ಎ ಸಿ ಜಗದೀಶ್ ಅವರು ಬಂದು ಅವರ ಮನೆಗೆ ವಿಸಿಟ್ ಕೊಡಬೇಕು. ದಯವಿಟ್ಟು ತಾಲೂಕು ಆಡಳಿತ ಬಂದು ಅವ್ರ ಮನೆಗೆ ಬಂದು ವಿಸಿಟ್ ಕೊಟ್ಟು ಈ ಸುತ್ತಮುತ್ತಲ ಹಳ್ಳಿ ಜನತೆ ಕೇಳಿ ನಾರಾಯಣಗೌಡರ ಬಗ್ಗೆ. ಅವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಇದ್ದರೆ ನೀವು ಹೇಳ್ದಂಗೆ ನಾವು ಮಾಡಿದ ಬೇಡ ಅನ್ನಲ್ಲ. ನಾನು ಇಲ್ಲಿ ಪಕ್ಕದೂರು ಮನೆ, ಅವರ ಒಳ್ಳೆ ವ್ಯಕ್ತಿತ್ವ ನೋಡ್ಬಿಟ್ಟೆ ಬಂದು ನಾನು ಮಾತಾಡ್ತಾ ಇರೋದು ಇಲ್ಲಿ. ದಯವಿಟ್ಟು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಗೆ ಒಂದು ಮನವಿ, ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸಿ ಈ ವ್ಯಕ್ತಿಗೆ ನ್ಯಾಯ ಒದಗಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಇದೇ ಸಂದರ್ಭದಲ್ಲಿ ನಾರಾಯಣಗೌಡರ ಸಹೋದರಿಯರು ಹಾಗೂ ಸಂಬಂಧಿಕರು ಹಾಜರಿದ್ದರು. Manjunath I K, T V forty six news Kannada, Channarayapatna.
You are watching T V forty-six News Kannada.